ಅಲ್ವಾ?
Hi, welcome to Pavithra family vlogs. ನಾವಿವತ್ತು ಘಾಟಿ ಸುಬ್ರಹ್ಮಣ್ಯದ ದನಗಳ ಜಾತ್ರೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇದು ಡಿಸೆಂಬರ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗಿದೆ. ಯಾರೆಲ್ಲ ಬಂದಿಲ್ಲ ಖಂಡಿತವಾಗ್ಲೂ ಬಂದು ನೋಡಿ, ತುಂಬಾ ಚೆನ್ನಾಗಿದೆ ಜಾತ್ರೆ ಅಂತೂ. ವಿವಿಧ ತಳಿಗಳ ಎತ್ತುಗಳು ಇಲ್ಲಿ ಮಾರಾಟಕ್ಕಾಗಲಿ ಕೊಳ್ಳೋದಕ್ಕಾಗಲಿ ಇಲ್ಲಿ ಒಳ್ಳೆ ವೇದಿಕೆ ಅಂತಲೇ ಹೇಳ್ಬೋದು. ತುಂಬ ರೀತಿಯಾದಂಥ ಎತ್ತುಗಳನ್ನು ಸಹ ನಾವು ಇಲ್ಲಿ ನೋಡ್ಬೋದು.
ಯಾ.
ಗಾಳಿ ಗಾಡಿನ ನಾನು ಹಿಂದೆ ಕುತ್ಕೊಬೋದು, ಅವಳನ್ನ ಎತ್ಕೊಂಡು.
ಹಾ,
ಅವಳು ಟೌನ್ಗೆ ಸುಸ್ತಾಗೋಗಿರ್ತಾಳೆ. ಇನ್ನು ಇಲ್ಲಿ ಗಂಟ ಅಂದರೆ ಮಧ್ಯದಾಗೆ ನಂಗೆ ಕ್ಯಾತೆ ಎತ್ತಿದ್ರೆ ಅವಳು ಆಗಲ್ಲ.
ಅದೇ
ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಇದಂತೂ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ಬಂದಿರೋದಾ? ಎಷ್ಟಣ್ಣ? ಎಷ್ಟಣ್ಣ? ಹಾ, ಲಕ್ಷದ ಅರವತ್ ಸಾವಿರ. ಅದ್ ಚೆನ್ನಾಗಿದೆ. ಎಷ್ಟಿರುತ್ತಣ್ಣ ಇವು? ಚಿಕ್ ಇಪ್ಪತ್ತೆಂಟು. ಹೌ ತಗೊಂಡ್ರಾ? ಹೌದಾ? ನಾನ್ ಮಾರಕ್ಕೆ ತಗೊಂಡ್ ಬಂದಿದ್ದೀರ. ನಾನು ಇಪ್ಪತ್ತೆಂಟು, ಎರಡು ಇಪ್ಪತ್ತೆಂಟಾ? ಹೌದಾ? ನೋಡಪ್ಪ ಈ ಕಡೆ. ನೀನ್ ವಿಡಿಯೋ ತೆಗಿಯಕ್ ಬಂದ್ ನಾನು ಎಬ್ಬರ್ಸಿದ್ಯಾ ಅಂತ ಅನ್ಕೊಂಡ್ಬೇಡ. ನೋಡ್, ನೀನ್ ತೋರಿಸ್ತೀನಿ ಎಲ್ರಿಗೂನು.
ಧಾರ್ಮಿಕ ಕ್ಷೇತ್ರವಾಗಿ ಘಾಟಿ ಸುಬ್ರಹ್ಮಣ್ಯ ಅಂತೂ ತುಂಬಾ ಹೆಸರುವಾಸಿ. ಇದು ನನ್ನ ಜ ದೇವಸ್ಥಾನಕ್ಕೆ ಅಂತಲೇ ತುಂಬ ಹಲವಾರು ಕಡೆಗಳಿಂದ ಇಲ್ಲಿ ದರ್ಶನಕ್ಕೆ ಅಂತಲೇ ಬರ್ತಾರೆ. ಅದೇ ರೀತಿ ಈ ದನಗಳ ಜಾತ್ರೆನೂ ಸಹ ವರ್ಷಕ್ಕೊಂದು ಸರಿ ನಡೆಯುವಂಥ ಈ ದನಗಳ ಜಾತ್ರೆನೂ ಸಹ ಘಾಟಿ ಸುಬ್ರಹ್ಮಣ್ಯದಷ್ಟೇನೇ ಹೆಸರುವಾಸಿಯಾಗಿದೆ. ನೋಡ್ತಿರ್ಬೋದು ಎಷ್ಟು ಸುಂದರವಾಗಿ ಇವಕ್ಕೆ ಅಲಂಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಎತ್ತುಗಳಿಗೆ ಬಳಸೋ ಅಂಥ ಎಲ್ಲ ರೀತಿಯಾದಂಥ ಗೆಜ್ಜೆಗಳಾಗಿರ್ಬೋದು, ಮತ್ತು ಆ ದಾರ ಆಗಿರ್ಬೋದು, ಹಗ್ಗ ಆಗಿರ್ಬೋದು, ಗೆಜ್ಜೆಗಳಾಗಿರ್ಬೋದು, ಮತ್ತು ಅವನ್ನ ಅಲಂಕಾರ ಮಾಡೋದಕ್ಕೆ ಉಪಯೋಗಿಸುವಂಥ ಎಲ್ಲನೂ ಸಹ ಇಲ್ಲಿ ಇಟ್ಕೊಂಡಿದ್ದಾರೆ. ನೋಡೋದಕ್ಕಂತೂ ತುಂಬಾ ಖುಷಿ ಆಗುತ್ತೆ.
ಒಂದೊಂದು ಎತ್ತುಗಳು ಸಹ ಒಂದೊಂದು ನೋಡ್ತಿದ್ರೂ ಸಹ ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದ್ದಾವೆ ಒಂದಕ್ಕೊಂದು ಅಂತನೂ.
ತೀರಾ ನೀರೆಲ್ಲ ನೀರೆಲ್ಲ ಇಲ್ಲಿ ಕೊಡ್ತಾರಾ? ಹಸುಗಳಿಗೆ ಕೊಡ್ತಾ ಇದ್ದಾರಾ? ಈ ಸಾಯಂಕಾಲ ಇದಕ್ಕೆಲ್ಲ ಊಟ ಎಲ್ಲ ಕೊಡ್ಬೇಕಲ್ವಾ? ಕುಡ್ತಿಗಳಿಗೆ ಇಕ್ಕಕ್ಕೆ ಎಲ್ಲ ಫೆಸಿಲಿಟೀಸ್ ಐತಾ? ಎಷ್ಟಣ್ಣ ಇವು?
ಇವು ಒಂದು ಒಂದೂವರೆ ಆಗವೆ ಮೇಡಮ್.
ಜೋಡಿ ಒಂದೂವರೆನಾ?
ಹ್ಞೂ, ಒಂದೂವರೆ.
ಎಷ್ಟು ವರ್ಷ ಇವಕ್ಕೆ?
ಈಗ ಇವಕ್ಕೆ ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿದೆ.
ಹಾ, ನೀವು ಇದನ್ನ ಇಲ್ಲೇ ತಗೊಂಡಿದ್ರ ಇವುಗಳನ್ನ?
ಹಾಂ, ಇಲ್ಲೇ ತೊಗೊಂಡಿದ್ದೆ. ಇದು ನಾವು ತಂದಿದ್ದು ಮಾಗಡಿ ಒಳಗೆ.
ಹಾ,
ಮಾಗಡಿ ಒಳಗೆ ತಗೊಬಂದು ಇಲ್ಲಿ ನಾವು ಘಾಟಿ ಬಿಟ್ಟಿದ್ದೀವಿ.
ಇವಾಗ ಮಾರಕ್ ಕರ್ಕೊಂಬಂದಿದ್ದೀರಾ?
ಹಾಂ, ಮಾರಕ್ಕೆ ತಗೊಂಬಂದಿದ್ದೀವಿ.
ಮಾರ್ಬಿಟ್ಟು ಬೇರೆ ತಗೊಳ್ತೀರಾ?
ತಗೊಂತೀವಿ.
ಹಾ, ಚೆನ್ನಾಗಿದೆ. ಹಾ, ಸರಿ, ಚಿಕ್ಕು ತಗೊಂಡೋಗ್ತೀರಾ? ಹಾ, ಇವು ಚೆನ್ನಾಗಿದಾವಲ್ಲ.
ಇಲ್ಲಿಗೆ ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ ನಾನಾ ಭಾಗಗಳಿಂದ ರೈತರು ಇಲ್ಲಿ ಮಾರಾಟ ಮಾಡೋದಕ್ಕೆ ಮತ್ತು ಕೊಳ್ಳೋದಕ್ಕೆ ಅಂತಲೇ ಜಾತ್ರೆಗೆ ಬರ್ತಾರೆ. ಸುಬ್ರಾಯನ್ ಘಾಟಿ ಜಾತ್ರೆ ಅಂತಲೇ ಇದು ಹೆಸರುವಾಸಿ. ದಕ್ಷಿಣ ಭಾರತದಲ್ಲಿ ನಡೆಯುವಂಥ ದನಗಳ ಜಾತ್ರೆಯಲ್ಲಿ ಇದು ಸಹ ತುಂಬಾ ತನ್ನ ಪ್ರಮುಖ ಸ್ಥಾನನ ಪಡ್ಕೊಂಡಿದೆ.
ಇವ್ರು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡವ್ರೆ.
ಎತ್ತುಗಳನ್ನು ಕೊಳ್ಳೋದಿಕ್ಕೆ, ಮಾರೋದಿಕ್ಕೆ ತುಂಬಾ ಪ್ರಸಿದ್ಧಿನ ಪಡ್ಕೊಂಡಿದೆ ದ ಘಾಟಿ ಸುಬ್ರಹ್ಮಣ್ಯದ ದನಗಳ ಜಾತ್ರೆ. ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ತುಂಬಾ ಚೆನ್ನಾಗಿತ್ತು ಎತ್ತುಗಳ ಜಾತ್ರೆ ಅಂತೂನು. ಇದನ್ನು ನೋಡೋದಕ್ಕೆ ಅಂತಲೇ ತುಂಬ ಪ್ರವಾಸಿಗರು ಸಹ ಇಲ್ಲಿ ಬರ್ತಾರೆ. ಇಲ್ಲಿ ಬರೋ ಅಂಥ ಅಮೃತ ಮಹಲ್ ಮತ್ತು ಹಳ್ಳಿಕಾರ್ ಎತ್ತುಗಳು ಸಹ ಮತ್ತು ಇಲ್ಲಿ ತುಂಬಾ ಹೆಸರುವಾಸಿ ಅಂತ ಹೇಳ್ಬೋದು. ಒಂದೊಂದು ಎತ್ತುಗಳನ್ನು ನೋಡ್ತಿದ್ರೆ ನಮ್ಮಂಥ ಸಾಮಾನ್ಯ ಜನಕ್ಕೇನೆ ನಮಗೂ ಈ ಥರ ಎತ್ತುಗಳು ಬೇಕು, ನಾವು ತಗೊಳ್ಳೋಣ ಅಂತ ಅನ್ಸೋದು ಕಾಮನ್ ಅಂತಲೇ ಹೇಳ್ಬೋದು. ಇದು ನಮ್ಮ ದೊಡ್ಡಬಳ್ಳಾಪುರದ ತೇರಿನ ಬೀದಿ ಭುವನೇಶ್ವರಿ ನಗರ ಇವ್ರದ್ದು. ಅವ್ರದ್ದೇನೆ ಈ ಎತ್ತುಗಳು ತುಂಬಾ ಚೆನ್ನಾಗಿದ್ದಾವೆ. ನಾನು ಇಷ್ಟು ಟೈ ನೋಡಿದ್ದಂಥ ಎತ್ತುಗಳಲ್ಲಿ ಇದೇನೆ ತುಂಬ ಕಾಸ್ಟ್ಲಿ ಅಂತ ಹೇಳ್ಬೋದು. ಇನ್ನು ಇದು ಆರು ಲಕ್ಷದ ತೊಂಬತ್ತು ಸಾವಿರ ಅಂತ ಹೇಳಿದ್ರು ಅವರು. ಕಾಲ್ಗೆಲ್ಲ ಬೆಳ್ಳಿ ಖಡ್ಗ ಮತ್ತು ಕೊಂಬಿಗೆ ಬೆಳ್ಳಿ ಇದೆಲ್ಲನೂ ಹಾಕಿದ್ರು ಇವರು.
ಎಂಟು ಲಕ್ಷದವರೆಗೂ ಮಾರಾಟ ಆಗುವಂಥ ಎತ್ತುಗಳು ಸಹ ಇಲ್ಲಿ ಬರುತ್ತೆ ಅಂತ ಅಂದರು. ಅವೆಲ್ಲನೂ ಶ ಫ್ರೈಡೇ ನೈಟ್ ಬರುತ್ತೆ ಅಂತ ಹೇಳಿದ್ರು ಅವರಂತೂ. ಪ್ರತಿಯೊಬ್ಬರಿಗೂ ಈ ಎತ್ತುಗಳನ್ನು ನೋಡ್ತಿದ್ರೆ ಕೊಂಡ್ಕೊಳ್ಬೇಕು ಅಂತ ಅಂದ್ಕೊಳ್ಳೋದು ಸುಳ್ಳಲ್ಲ. ಮತ್ತು ರೈತರಿಗೆ ಅವನ್ನ ನೋಡಿದಾಗ ನಮ್ಮ ನಾವು ಅದಕ್ಕೆ ಓನರ್ ಆಗಬೇಕು ಅಂತ ಎಷ್ಟು ಆಸೆ ಆಗುತ್ತಲ್ವ, ಆ ರೀತಿ ಅನಿಸುತ್ತೆ.
ನಮ್ಮನ್ನ ನೋಡಿ ಹೊಸಬ್ರು ಅಂತ. ಆ ಎಷ್ಟಾದ ಇವು ಜೋಡಿ?
ಯಾವಾಗ ಇವ ಇವ ಅರವತ್ತು ಸಾವಿರ.
ಜೋಡಿ ಅರವತ್ತು ಸಾವಿರನಾ?
ಹಾಂ, ಜೋಡಿ ಅರವತ್ತು ಸಾವಿರ. ಹ್ಞೂ, ಕಮ್ಮಿಗೆ ತಂದಿರೋದು ಅವರು, ಕರುಗಳು ತಂದಿದ್ದೇನೆ. ಇವಾಗ ಒಂದು ಲಕ್ಷ ಮೇಲೆ ಅದಾವ, ಒಂದು ಲಕ್ಷ ಅನ್ಕೋ.
ಹಾ, ಇವಾಗ ಮಾರಕ್ ತಗೊಂಬಂದಿರೋದ ನೀವು?
ಹ್ಞೂ, ಮೇಸಿ ಮಾರಕ್ಕೆ.
ಹಾ.
ಅಷ್ಟೇ ಅಲ್ಲ, ದಾವಣಗೆರೆ, ಗುಲ್ಬರ್ಗ, ಬಿಜಾಪುರ, ಧಾರವಾಡ, ಆಂಧ್ರ ಪ್ರದೇಶ, ಅನಂತಪುರ, ಹಿಂದೂಪುರ, ತಮಿಳ್ನಾಡು, ಹೊಸೂರು ಈ ಕಡೆಯಿಂದನೂ ಸಹ ರೈತರು ಎತ್ತುಗಳನ್ನು ಕೊಳ್ಳೋದಿಕ್ಕೆ ಅಂತೇಳ್ಬಿಟ್ಟು ಇಲ್ಲಿ ಬರ್ತಾರಂತೆ.
ಹ್ಮ್. ಇಲ್ಲ, ಎಲ್ಲಿ?
ಪ್ರತಿ ವರ್ಷವೂ ಇಲ್ಲಿ ಎತ್ತುಗಳು ದಾಖಲೆ ಬೆಲೆಗೆ ಮಾರಾಟ ಆಗುತ್ತೆ ಅಂತೇಳ್ಬಿಟ್ಟು ಇಲ್ಲಿರುವಂಥ ರೈತರು ತಿಳಿಸಿದ್ರು ಅವರು. ನೋಡೋದಕ್ಕಂತೂ ಒಂದಕ್ಕಿಂತ ಒಂದು ಎತ್ತುಗಳು ತುಂಬಾ ಚೆನ್ನಾಗಿದ್ವು ನೋಡೋದಿಕ್ಕೆ.
ಈ ಕಡೆಯಿಂದ ತಕೊಂಡ್ರೆ ಆಯ್ತಪ್ಪ ಅದು.
ಯಾರೆಲ್ಲ ನಿಯರೆಸ್ಟ್ ಇದ್ದೀರಾ ಖಂಡಿತ ವಿಸಿಟ್ ಮಾಡಿ ನೋಡಿ. ನೀವು ನೀವು ಮತ್ತು ಆ ಮಕ್ ಮನೇಲಿ ಮಕ್ಕಳಿದ್ರೆ ಖಂಡಿತವಾಗ್ಲೂ ಕರ್ಕೊಂಡೋಗಿ ತೋರಿಸಿ. ಈ ರೀತಿಯಾಗಿ ನಾವು ಎತ್ತುಗಳ ಜಾತ್ರೆ ಆಗಿರ್ಬೋದು, ನಮ್ಮ ದೇವಾಲಯಗಳಲ್ಲಿ ನಡೆಯುವಂಥ ಜಾತ್ರೆಗಳಾಗಿರ್ಬೋದು, ಈ ರೀತಿ ಎಲ್ಲ ಮಕ್ಕಳಿಗೆ ತೋರಿಸೋದ್ರಿಂದ ನಮ್ಮ ಸಂಪ್ರದಾಯಗಳನ್ನ ಸಹ ನಾವು ತಿಳಿಸ್ಕೊಟ್ಟಂಗೆ ಆಗುತ್ತೆ. ಎಷ್ಟೊಂದು ಜನ ಮಕ್ಕಳಿಗೆ, ಸಿಟಿಯಲ್ಲಿರೋವಂಥ ಮಕ್ಕಳಿಗೆ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತೇ ಇರೋದಿಲ್ಲ, ನಾಲೆಜ್ ಸಹ ಅವ್ರಿಗೆ ಕಡಿಮೆನೇ ಇರುತ್ತೆ.
ಕಣ ತಂದಿರೋದು ಎಷ್ಟು ಇವು ಜೋಡಿನಾ?
ಸ್ವಲ್ಪ ಹಳ್ಳಿಯಿಂದ ಬಂದಿರೋರ್ಗಾದರೆ ಸ್ವಲ್ಪ ಗೊತ್ತಿರುತ್ತೆ, ಸಿಟಿಗಳಲ್ಲಿರೋವಂಥ ನಮ್ಮಂಥವ್ರಿಗೆ ಇದೆಲ್ಲನೂ ಹೊಸ್ದಾಗೆ ಅಂತಲೇ ಅನಿಸುತ್ತೆ.
ಇದೆಷ್ಟು ಜೋಡಿನಾ? ಜೋಡಿ ಎಷ್ಟು?
ಆದ್ದರಿಂದ ನಮ್ಮ ಮಕ್ಕಳಿಗೆ ಈ ರೀತಿ ಕರ್ಕೊಂಡೋಗಿ ತೋರಿಸೋದ್ರಿಂದ ಅವ್ರಿಗೂ ಸಹ ಪ್ರಾಣಿಗಳ ಮೇಲೆ ಪ್ರೀತಿ ಆಗಿರ್ಬೋದು, ಅವರು ಅದನ್ನು ನೋಡ್ಕೊಳ್ಬೇಕು ಅನ್ನೋ ಇಂಟ್ರೆಸ್ಟು ಸಹ ನಾವು ಬಿಲ್ಡ್ ಮಾಡ್ಬೋದು ಅಂತಲೇ ಹೇಳ್ಬೋದು.
ಏನು ಏಜ್ ಮೇಲೆನಾ? ಹಾಂ.
ಇಲ್ಲಿರೋಂಥ ರೈತರು ಸಹ ಅಷ್ಟೇ ಅಷ್ಟೇ ಸಪೋರ್ಟಿವ್ ಆಗಿದ್ದರು. ತುಂಬಾ ಒಳ್ಳೆ ಜನ ಅಂತ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು ಇವ್ರ ಹತ್ರ ಎಲ್ಲನೂ ಮಾತಾಡಿ.
ಇನ್ನು ಇವಾಗ ಕಟ್ತಾ ಇರೋದಾ?
ನನ್ನ ಫಸ್ಟ್ ಪಬ್ಲಿಕ್ ವಿಡಿಯೋ ಅಂತಲೇ ಹೇಳ್ಬೋದು ಇದು.
ನೀವು ಎಲ್ಲೋರಣ್ಣ?
ನಾನು ಇದುವರೆಗೂ ಮಾಡಿರೋ ಅಂಥ ಎಲ್ಲ ವೀಡಿಯೋಸಲ್ಲಾಗಿರ್ಬೋದು, ನಾನು ಫಸ್ಟು ಹೊರಗಡೆ ಹೋಗಿ ಮಾಡಿರೋ ಅಂಥ ವಿಡಿಯೋ ಇದು.
ಮಾಗಡಿನ? ನಮ್ದಿಲ್ಲೇ ದೊಡ್ಡಬಳ್ಳಾಪುರ. ಅಲ್ಲ, ವಿಡಿಯೋ ಮಾಡಕ್ಕೆ.
ನಾನೇ ಫಸ್ಟು ಪ್ಯಾನಿಕ್ ಆಗಿಬಿಟ್ಟಿದ್ದೆ ನಾನು, ಯಾವ ರೀತಿನಪ್ಪ ಇಲ್ಲಿ ನಾವು ಹೋಗಿ ಮಾತಾಡೋದಾಗಿರ್ಬೋದು, ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೋ ಏನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಗಾಬರಿ ಆಗಿದ್ದಂತೂ, ಖಂಡಿತವಾಗ್ಲೂ ಗಾಬರಿ ಆಗಿತ್ತು.
ಇವೆಷ್ಟಣ್ಣ? ಜೋಡಿನಾ? ಹಾ, ಮೂರು ಅರವತ್ತು.
ಬಟ್ ನಾನು ಹೋಗಿ ಮಾತಾಡಿದಾಗ ಮತ್ತೆ ಎಲ್ಲನೂ ಅವ್ರ ಜೊತೆಯಲ್ಲಿ ಮಾತಾಡಿ ಎಲ್ಲ ತಿಳ್ಕೊಂಡಾಗಂತೂ ನನಗಂತೂ ತುಂಬಾ ಖುಷಿ ಆಯಿತು. ಅವ್ರು ಯಾವ ತುಂಬಾ ಸಪೋರ್ಟಿವ್ ಆಗಿ ಮಾತಾಡಿದ್ರು.
ಗುಮ್ಮಕ್ಕೆಲ್ಲ ಹೋಗ್ಬೇಡ, ವಿಡಿಯೋ ಅಲ್ಲಿ ತೋರಿಸ್ತೀನಿ.
ನೋಡಿ, ನನಗೆ ಕೊಡದೆ ತಿಂತಾ ಇದೀಯ ಅಂದಿದ್ದಕ್ಕೆ ಒಂದೇ ಒಂದು ಸ್ಪೂನ್ ಕೊಡ್ತೀನಿ ಅಂತೇಳ್ಬಿಟ್ಟು ಕೊಟ್ಟಿದ್ದಾಳೆ. ಇಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು, ಒಂದೇ ಸ್ಪೂನ್ ಅಷ್ಟೇ ಅಂತ.
ಇಲ್ಲೇ ದೊಡ್ಡಬಳ್ಳಾಪುರ.
ನೋಡಕ್ ಬಂದವ್ರೆ ಯಾರು ಬರೋದೇ ಇಲ್ಲ, ನೀವೆಲ್ಲ ಬಂದಿದ್ದೀರಿ.
ಹೌದಾ? ನಾವು ಸ್ಕೂಲ್ ಇರುತ್ತೆ, ರಜಾ ಇರುತ್ತಲ್ವಾ, ಕರ್ಕೊಂಬರೋಣ ಅಂತ ಅನ್ಕೊಂಡಿದೀವಿ.
ಈ ರೀತಿ ಎಲ್ಲ ಹೋಗಿ ನೋಡೋದು ತುಂಬಾ ಮನಸ್ಸಿಗೆ ಖುಷಿ ಕೊಡುತ್ತೆ. ನಾನು ಆಲ್ರೆಡಿ ಟೂ ಅವರ್ಸಿಂದ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ನನಗಂತೂ ಎಲ್ಲೂ ಬೇಜಾರು ಅಂತ ಅನಿಸಿಲ್ಲ.
ಹಾ,
ಯಾವುದನ್ನು ಸ್ಕಿಪ್ ಮಾಡೋಣ, ಏನಕ್ಕೆ ಬಿಡು, ಎಲ್ಲನೂ ಒಂದೇ ಥರ ಇದೆಯಲ್ವಾ ಅಂತಲೂ ಸಹ ನನಗೆ ಅನಿಸಿಲ್ಲ.
ಹೌದಾ? ಹಂಗಾರೆ ಡ್ಯಾನ್ಸ್ ಮಾಡು, ಮಾಡ್ಕೋತೀನಿ, ವಿಡಿಯೋ ಮಾಡ್ಕೊಬಿಡ್ತೀನಿ.
ಒಂದು ಜೋಡಿ ಎತ್ತಿಗಿಂತ ಇನ್ನೊಂದು ಜೋಡಿ ಎತ್ತು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅಲಂಕಾರ ಆಗಿರ್ಬೋದು, ನೋಡೋದಕ್ಕೂ ಅಷ್ಟೇನೆ ತುಂಬಾ ಚೆನ್ನಾಗಿತ್ತು.
ನೋಡ್ದಾ?
ಆ ಮುದ್ದು ಮುದ್ದಾಗಿ ಮುಗ್ಧವಾಗಿರೋ ಅಂಥ ಎತ್ತುಗಳನ್ನ ನೋಡೋದಕ್ಕೆ ಮನಸ್ಸಿಗೆ ಒಂದು ರೀತಿ ಖುಷಿ ಆಯಿತು. ನೋಡ್ತಿರ್ಬೋದು ಈ ರೀತಿ ಎಲ್ಲನೂ ಎಷ್ಟು ಕಲರ್ಫುಲ್ ಆಗಿರೋ ಅಂತ
ನೀವು ನೋಡ್ ಚೆನ್ನಾಗಿದಲ್ಲ. ಏನಕ್ಕೆ
ನೋಡ್ತಿದ್ದೀರಲ್ವಾ? ಕೃಷಿ ಚಟುವಟಿಕೆಗಳು ಬೇಕಾಗಿರುವಂಥ ಅಗತ್ಯ ಉಪಕರಣಗಳು, ಶೃಂಗಾರ ಮಾಡೋದಕ್ಕೆ ಬೇಕಾಗಿರುವಂಥ ಬಣ್ಣ ಬಣ್ಣದ ಕಂಬಳಿ ದಾರ, ಬಟ್ಟೆ ಮತ್ತು ಬಾರ್ಕೋಲು ಎಲ್ಲನೂ ಇಟ್ಟಿದ್ದಾರೆ.
ಎಲ್ಲ ಒಂದೇ ರೇಟಾ? ಐದು ರೂಪಾಯಿಂದ ಆಯ್ತಾ? ಐನೂರಿಂದ ಆಯ್ತಾ? ನಾನು ಶಾಕ್ ಆಗೋದೆ.
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಅವ್ರ ಹತ್ರ ಸಿಗುತ್ತಂತೆ. ತುಂಬಾ ಚೆನ್ನಾಗಿತ್ತು ಐಟಮ್ ಅಂತೂನು. ಮತ್ತು ಅಲ್ಲಿ ಎತ್ತುಗಳಿಗೂ ಅಷ್ಟೇ ಮೆತ್ತಗಿರೋ ಅಂಥ ಹುಲ್ಲಿನ ಹಾಸಿಗೆನ ಸಹ ರೆಡಿ ಮಾಡಿದರು. ಆ ಎತ್ತುಗಳಿಗೆ ಮಲಗೋದಕ್ಕಾಗಿರ್ಬೋದು ಎಲ್ಲವನ್ನು ನೀಟಾಗಿ ಬೆಡ್ಡಿಂಗ್ ರೀತಿ ರೆಡಿ ಮಾಡಿದರು. ಮತ್ತು ಪೆಂಡಲ್ಗಳನ್ನ ಹಾಕಿದ್ರು. ತುಂಬಾ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ರು. ಮತ್ತು ಎತ್ತುಗಳನ್ನು ಇಲ್ಲಿ ಮಂಗಳವಾದ್ಯಗಳ ಜೊತೆ ಮೆರವಣಿಗೆ ಮಾಡಿಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡಿ ಆಮೇಲೆ ಇಲ್ಲಿ ಕರ್ಕೊಂಡು ಬರ್ತಾರಂತೆ ಮಾರಾಟಕ್ಕೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಹೋದ ವರ್ಷ ಮಳೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕಡಿಮೆ ಇತ್ತಂತೆ ವ್ಯಾಪಾರ ಎಲ್ಲನೂ. ಈ ರೀ ಇವ ಈ ಸರಿ ಮಳೆ ಸ್ವಲ್ಪ ಆಗಿರೋದ್ರಿಂದ ವ್ಯಾಪಾರ ಸ್ವಲ್ಪ ಚೆನ್ನಾಗಾಗಿದೆ ಅಂತ ಹೇಳಿದ್ರು ಇಲ್ಲಿ.
ಎತ್ತುಗಳ ಮಲಗೋದಕ್ಕೆ ಮೆತ್ತನೆಯ ಹುಲ್ಲಿನ ಹಾಸಿಗೆ ರೀತಿ ರೆಡಿ ಮಾಡಿದ್ದಾರೆ.
ಹ್ಮ್.
ತುಂಬಾ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ಮತ್ತು ರೈತರಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಕುಡಿಯೋ ನೀರು ಮತ್ತು ರಾತ್ರಿ ಬೀದಿ ದೀಪಗಳನ್ನು ದೇವಸ್ಥಾನದ ವತಿಯಿಂದ ರೆಡಿ ಮಾಡಿಕೊಟ್ಟಿದ್ದಾರೆ ಅಂತ ಅಂದರು. ಜನವರಿ ಐದು ಇಲ್ಲಿ ರಥೋತ್ಸವ ನಡೆಯು ನಡೆಯುತ್ತೆ ಅಂತಲೂ ಸಹ ತಿಳಿಸಿದ್ರು.
ಜಾತ್ರೆ ಆಯ್ತಾ?
ಏ ಆಗಲ್ಲಪ್ಪ, ಅವ್ರ ಅಪ್ಪಂದಿರಿದ್ರೆ.
ಮತ್ತು ಇಲ್ಲಿ ನವಕರ್ನಾಟಕ ಯುವಶಕ್ತಿ ವೇದಿಕೆಯಿಂದ ಗಾಡಿ ಸು ಘಾಟಿ ಸುಬ್ರಹ್ಮಣ್ಯದಲ್ಲಿ ನಡೀತಿರುವಂಥ ದನಗಳ ಜಾತ್ರೆಗೆ ಬರೋವಂಥ ಎತ್ತುಗಳಿಗೆ ಮೇವಾಗಿರ್ಬೋದು, ಕುಡಿಯೋ ನೀರನ್ನು ಇವರು ಡಿಸೆಂಬರ್ ಟ್ವೆಂಟಿ ಒನ್ನಿಂದ ಕೊಟ್ ಕೊಡ್ತಿದ್ದಾರೆ. ನೋಡ್ತಿರ್ಬೋದು ಪೆಂಡಲ್ಗಳನ್ನ ಯಾವ ರೀತಿ ಹೈಟೆಕ್ ಪೆಂಡಲ್ಗಳನ್ನ ಇಲ್ಲಿ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎತ್ತುಗಳಿಗೆ.
ಬೊಬ್ಬೆ ಮನೆಗಳು ಮಾಡ್ತಾರೆ.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಹೋಗಿಲ್ಲ ಖಂಡಿತ ನಿಮ್ಮ ಮಕ್ಕಳು ಮನೆಯಲ್ಲಿರೋರೆಲ್ಲನೂ ಹೋಗಿ ಒಂದು ಸರಿ ನೋಡಿ.
ಇವು ಚೆನ್ನಾಗವಲ್ಲ.
ಎಲ್ಲ ನಾವು ಔಟ್ಸೈಡ್ ಮಾಲ್ಗಳಾಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಆ ರೀತಿ ಹೋಗೋದಕ್ಕಿಂತ ಈ ರೀತಿ ಒಂದ್ಸರಿ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋದ್ರಿಂದ ಅವ್ರ ಮೈಂಡು ಸಹ ರಿಫ್ರೆಶ್ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ.
ಅದ್ ತಕೋ, ಅದು ವಿಡಿಯೋ.
ಅಥವಾ ಮಕ್ಕಳು ಮನೇಲಿ ಮಕ್ಕಳಿದ್ರೆ ಖಂಡಿತ ಮಕ್ಕಳಿಗೆ ಕೊಡಿ, ಅವರು ನೋಡೋದಕ್ಕೆ ಯಾವ್ಯಾವ ರೀತಿ ಇಲ್ಲಿ ಜಾತ್ರೆ ನಡೆಯುತ್ತೆ ಮತ್ತು ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ, ಹೋಗ್ಬೇಕು ಕೇಳ್ತಾರೆ ಅವರೂ ನಮಗೆ ಕರ್ಕೊ ನಮ್ಮನ್ನು ಸಹ ಕರ್ಕೊಂಡೋಗಿ ನೋಡಬೇಕು ಅಂತ. ಹತ್ರ ಇರೋರು ಖಂಡಿತವಾಗ್ಲೂ ಬಂದು ನೋಡ್ಬೋದು. ಇಲ್ಲಿ ತುಂಬ ಜನ ಹೇಳಿದ್ರು ಬ ನೋಡೋದಕ್ಕೂ ಬರೋದಿಲ್ಲ ತುಂಬ ಜನ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಹೋಗಿ ನೋಡಿ, ಹತ್ರ ಇರೋರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಕೆಲಸ ಯಾವಾಗಲೂ ಇರುತ್ತೆ. ನಾವು ಒಂದು ದಿನ ನಮಗೆ ಒಂದು ಟೂ ಅವರ್ಸ್ ನಾವು ಟೈಮ್ ಕೊಟ್ಕೊಂಡು ಹೋಗಿ ನೋಡೋದ್ರಿಂದ ಯಾವುದೇ ರೀತಿ ನಮಗೆ ತೊಂದರೆ ಆಗೋದಿಲ್ಲ. ಯಾಕಂದರೆ ಇದು ಮತ್ತೆ ಮತ್ತೆ ಸಿಗೋದಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಇವನ್ನೆಲ್ಲ ನೋಡ್ತೀವಾ ಇಲ್ವಾ ಅಂತಲೇ ಗೊತ್ತಾಗೋದಿಲ್ಲ. ಇವಾಗ ಆಗಿರೋವಂಥ ಎಲ್ಲ ಹೈಟೆಕ್ ಜೀವನದಲ್ಲಿ ನಾನು ಈ ಎತ್ತುಗಳನ್ನು ನೋಡಿದಾಗ ಮಾರಾಟ ಆಗಿದೆ, ಕರ್ಕೊಂಡೋಗ್ತಿದ್ದಾರೆ ಅಂತ ಅಂದ್ಕೊಂಡೆ. ಇಲ್ಲ, ಇದು ಪೂಜೆಗೆ ಕರ್ಕೊಂಡು ಹೋಗ್ತಿದ್ರಂತೆ, ಮತ್ತೆ ಇದನ್ನು ವಾಪಸ್ ಕರ್ಕೊಂಡ್ಬರ್ತಾರೆ. ಅದ್ರದ್ದು ಸಹ ವೀಡಿಯೋ ಕ್ಲಿಪ್ ನಾನು ಶೇರ್ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿತ್ತು. ಅವರು ಮಂಗಳವಾದ್ಯಗಳನ್ನು ನುಡಿಸ್ಕೊಂಡು ಅದನ್ನು ಕರ್ಕೊಂಡು ಬರ್ತಾರೆ. ಅದಂತೂ ತುಂಬಾ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು ಅದಂತೂ.
ನೋಡ್ತಿದ್ದೀರಲ್ವ ಯಾವ ರೀತಿ ಹುಲ್ಲಿನಿಂದ ಅವಕ್ಕೆ ಬೆಡ್ಡಿಂಗ್ ಮಾಡಿದ್ದಾರೆ ಅಂತೇಳ್ಬಿಟ್ಟು. ರೈತರಂದ್ರೇ ಹಾಗೆ ಅಲ್ವಾ, ಅವರು ಈ ಎತ್ತುಗಳನ್ನು ತಮ್ಮ ಮಕ್ಕಳ ರೀತಿಯೇ ಪ್ರೀತಿ ಮಾಡ್ತಾರೆ. ಅದು ಅಲ್ಲಿ ಹೋಗಿ ನೋಡಿದಾಗ್ಲೇ ನಮಗೆ ಗೊತ್ತಾಗುತ್ತೆ ಅವ್ರು ಅದನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ರೈತರು ಉಳ್ಕೊಳ್ಳೋದಕ್ಕೂ ಸಹ ಎಲ್ಲ ರೀತಿಯಾದಂಥ ವ್ಯವಸ್ಥೆನ ಮಾಡ್ಕೊಂಡಿದ್ದಾರೆ. ಕೃಷಿಗೆ ಬೇಕಾಗಿರೋ ಅಂಥ ಎಲ್ಲ ರೀತಿಯಾದಂಥ ಉಪಕರಣಗಳು ಸಹ ಇಟ್ಟಿದ್ದಾರೆ. ನೋಡಿ ಒಂದ್ಸರಿ ಬೇಕಾಗಿರೋರು ಹೋಗಿ ತಗೊಳ್ಬೋದು. ಜಾತ್ರೆನಲ್ಲಿ ಬಾರ್ಕೋಲನ್ನು ಬಂದು ತಗೊಳ್ಳೋ ಅಂಥ ಹವ್ಯಾಸ ಇತ್ತೀಚಿನ ದಿನಗಳಲ್ಲಿ ತುಂಬ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಅದಕ್ಕೇನೆ ಎಲ್ಲಿ ನೋಡಿದ್ರೂ ಬಾರ್ಕೋಲ್ಗಳು ತುಂಬಾ ಸಿಕ್ಕೋ ಥರ ಎಲ್ಲ ತುಂಬ ಅಂಗಡಿಗಳು ಸಹ ತುಂಬ ಜಾಸ್ತಿ ಆಗಿತ್ತು. ಭಾನುವಾರ ರಜೆ ಇರೋದ್ರಿಂದ ಎಲ್ಲರೂ ಹೋಗಿ ನೋಡಿ ತುಂಬಾ ಖುಷಿ ಆಗುತ್ತೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ರೀತಿ ಎಲ್ಲ ಹೋಗಿ ನೋಡೋದ್ರಿಂದ ಎಷ್ಟೊಂದು ಮನಸ್ಸಿಗೆ ಖುಷಿ ಆಗುತ್ತೆ, ಮತ್ತು ನಮಗಿರೋ ಅಂಥ ಟೆನ್ಷನ್ ಸಹ ಕಡಿಮೆ ಆಗುತ್ತೆ. ನಮ್ಗೆ ಒಂದು ದಿವಸ ನಾವು ಮರೆಯೋದಕ್ಕೆ ಆಗೋದಿಲ್ಲ, ಅಷ್ಟು ಮುದ್ದಾಗಿರುವಂಥ ಎತ್ತುಗಳನ್ನು ನೋಡ್ತಿದ್ರೆ ನಮಗೂ ತಗೊಳ್ಬೇಕು ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ನಾವು ಇರೋ ಅಂಥ ಸಿಟಿಗಳಲ್ಲಿ ನಾವು ಇವನ್ನೆಲ್ಲ ನೋಡ್ಕೊಳ್ಳೋದು ತುಂಬಾ ಕಷ್ಟ. ಅವನ್ನ ಮಕ್ಕಳ ಥರ ಅವನ್ನು ಕೇರ್ ಮಾಡಿ ನಾವು ನೋಡ್ಕೊಳ್ಬೇಕಾಗುತ್ತೆ. ಅವನ್ನ ನೋಡ್ತಿದ್ರೇ ಅನ್ನಿಸ್ತಿರುತ್ತೆ ಅವರು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವನ್ನ ಅಂತ ಹೇಳ್ಬಿಟ್ಟು.